Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 12ನೇ ತಾರೀಕು ಮಾಘ ಮಾಸದ ಪೌರ್ಣಮಿ ಬರ್ತಾ ಇದೆ. ಪೌರ್ಣಮಿಯ ದಿನ ಹಸುವಿಗೆ ಇದೊಂದನ್ನು ತಿನ್ನಿಸಿ ನಿಮ್ಮ ಸರ್ವ ಕಷ್ಟಗಳು ಸರ್ವ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ಹಸುವಿಗೆ ನಾವು ಈ ಪದಾರ್ಥಗಳನ್ನು ತಿನ್ನಿಸಿದಾಗ ನಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಯಾಕೆ ಬೇಗ ಬಗೆಹರಿಯುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಮ್ಮ ಕುಲದೇವರು ಅಥವಾ ನಮ್ಮ ಒಂದು ಮನೆ ದೇವರು ಅಂತ ಒಬ್ಬೊಬ್ರಿಗೂ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸಾಕಷ್ಟು ಜನಕ್ಕೆ ಅವರ ಕುಲದೇವರ ಬಗ್ಗೆ ಗೊತ್ತಿರೋದಿಲ್ಲ. ನಾವು ಎಷ್ಟೇ ಪೂಜೆ ಮಂತ್ರ ಜಪ ಮಾಡಿದರೂ ಕೂಡ ನಮ್ಮ ಮನೆ ದೇವರನ್ನು ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಎಲ್ಲೋ ನಮಗೆ ದೋಷಗಳು ಅನ್ನೋದು ಸದಾ ಕಾಲ ಕಾಡ್ತಾ ಇರುತ್ತೆ. ನಾವು ಎಷ್ಟೇ ಬೆಳವಣಿಗೆ ಅನ್ನೋದು ನಮ್ಮ ಜೀವನದಲ್ಲಿದ್ದರೂ ಕೂಡ ಒಂದು ಸಾರಿ ಆದರೂ ನಾವು ಕೆಳಗಡೆ ಬಿದ್ದೋಗ್ತೀವಿ, ಡೌನ್ ಫಾಲ್ ಆಗ್ತೀವಿ. ಎಲ್ಲರ ಕಡೆಯಿಂದ ಕೂಡ ನಮಗೆ ಒಂದು ಕೆಟ್ಟ ಪದಗಳನ್ನು ನಾವು ಕೇಳಿಸ್ಕೊಳ್ಳುವ ಸಂದರ್ಭಗಳು ಅನ್ನೋದು ಬರುತ್ತೆ. ಕೈಗೆ ಎತ್ಕೊಂಡಿರೋ ಕೆಲಸಗಳು ಅದನ್ನು ನಾವು ಸಕ್ಸಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮನೆಯಲ್ಲಿ ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ. ಸಾಲಗಳ ಸಮಸ್ಯೆ ಅನ್ನೋದು ಜಾಸ್ತಿ ಇರುತ್ತೆ. ಹಾಗೂ ಕೋರಿಕೆ ಅನ್ನೋದು ತೀರಿರೋದಿಲ್ಲ. ಮನೆ ಕಟ್ಟಬೇಕು ಅಂತ ಆಸೆ, ಪ್ರಾಪರ್ಟಿ ತಗೊಳ್ಬೇಕು ಅಂತ, ವೆಹಿಕಲ್ಸ್ ತಗೊಳ್ಬೇಕು, ಒಡವೆಗಳು ತಗೊಳ್ಬೇಕು, ಸಮಯಕ್ಕೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು, ಮಕ್ಕಳನ್ನು ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು, ಅವ್ರಿಗೆ ಒಂದು ಕೆಲಸ ಕೊಡಿಸ್ಬೇಕು, ಮದುವೆ ಮಾಡಬೇಕು. ಈ ರೀತಿ ಸ್ನೇಹಿತರೆ ನಮಗೆ ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದು ಅನ್ನೋದು ಪ್ರತಿನಿತ್ಯ ಅನ್ನೋದು ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಆ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಕೋಟ್ಯಾನು ದೇವತೆಗಳು ಕೂಡ ನಮಗೆ ಮುಕ್ಕೋಟಿ ದೇವತೆಗಳು ಅಂತ ಹೇಳ್ತೀವಲ್ವ, ಆ ದೇವತೆಗಳು ಹಸುವಿನಲ್ಲಿ ನೆಲೆಸಿರೋದ್ರಿಂದ ಹಸುವಿಗೆ ನಾವು ಈ ಪದಾರ್ಥಗಳನ್ನು ತಿನ್ನಿಸೋದು ನಮ್ಮ ಕರ್ಮ ಫಲಗಳು ಏನೇ ಇದ್ದರೂ ಕೂಡ, ಅಂದರೆ ನಾವು ಒಳ್ಳೆಯ ಕರ್ಮ ಮಾಡಿದರೆ ನಮಗೆ ಆ ಒಳ್ಳೆಯದ್ದು ಎಲ್ಲಿದ್ದರೂ ಹುಡ್ಕೊಂಡೇ ಬರುತ್ತೆ. ಆದರೆ ಕೆಟ್ಟ ಕರ್ಮ ಫಲಗಳು ಅಂತ ಇದ್ದರೆ ಅದು ಕೂಡ ನಾವು ಅನುಭವಿಸಲೇಬೇಕು, ಅದು ಕೂಡ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದರೆ ನಾವು ಒಳ್ಳೆಯ ರೀತಿಯಲ್ಲಿ ಕೂಡ ಆ ಒಂದು ಸಂದರ್ಭಗಳು ಅಂತ ನಮಗೆ ಪೌರ್ಣಮಿ ಅನ್ನೋದು ಸಾಕಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಆ ದಿನ ನಾವು ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಂಡಾಗ, ಏಕೆಂದರೆ ಹಸು ಬಂದು ನಾವು ಹಸುವಿನ ಮೇಯಿಸಿದಾಗ ಹಸುವಿನ ಹಾಲು ಎಷ್ಟು ಶ್ರೇಷ್ಠತೆ, ಪ್ರತಿಯೊಂದು ಹಾಲು, ಮೊಸರು, ತುಪ್ಪ, ಬೆಣ್ಣೆ ಇದು ಎಲ್ಲ ಕೂಡ ನಮ್ಮ ಆರೋಗ್ಯಕ್ಕೂ ನಾವು ಬಳಸ್ಕೊಳ್ತೀವಿ. ಪ್ರತಿಯೊಂದು ಪೂಜೆಗೂ ಕೂಡ ಇದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ನಾವೇನಾದರೂ ಹಸುವನ್ನು ಮೇಯಿಸುವಾಗ ನಾವು ಅದರ ಜೊತೆ ಸಮಯವನ್ನು ಕಳೆದಾಗ ಅದಕ್ಕೆ ಎಷ್ಟು ವಿಶೇಷತೆ ಇದೆ ಅಂದರೆ, ನಮ್ಮನ್ನು ಅಂದರೆ ನಮ್ಮ ಬಾಡಿಯಲ್ಲಿ ಏನೇ ಒಂದು ಸಮಸ್ಯೆ ಕಾಯಿಲೆಗಳು ಇದ್ದರೂ ಕೂಡ ಅದನ್ನು ಅದು ಒಂದು ಮೂಗಿನ ಗ್ರಂಥದಲ್ಲಿ ಆ ಒಂದು ಸ್ಮೆಲ್ಲನ್ನು ಹಿಡಿದು ನಮಗೆ ಈ ರೀತಿಯ ಕಾಯಿಲೆ ಸಮಸ್ಯೆಗಳು ಇದೆ ಅಂತಂದ್ಬಿಟ್ಟು ಅದು ಹುಲ್ಲನ್ನು ಮೇಯುವಾಗ ಈ ನಮ್ಮ ಕಾಯಿಲೆಗಳು ನಮ್ಮ ಸಮಸ್ಯೆಗಳಿಗೆ ತಕ್ಕಂಥ ಒಂದು ಔಷಧಿಯನ್ನು ಅದು ಎಲೆಗಳ ಮುಖಾಂತರ ಒಂದು ಹುಲ್ಲಿನ ಮುಖಾಂತರ ತಿಂದು ಅದು ಹಾಲು ನಮಗೆ ಕೊಡುವಂಥ ಅಷ್ಟು ಶ್ರೇಷ್ಠತೆ ಇರುವಂಥ ಹಸುವಿಗೆ ನಾವು ಈ ಪದಾರ್ಥಗಳನ್ನು ತಿನ್ನಿಸಿದಾಗ ನಮ್ಮ ದೋಷಗಳು ನಿವಾರಣೆ ಆಗುವಂಥದ್ದು. ಯಾರಿಗೆ ಸರಿಯಾಗಿ ನಾವು ಒಂದು ದಾರಿಯಲ್ಲಿ ನಡೀತಾ ಇಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತೆ, ಆದರೂ ಕೂಡ ಅದೇ ದಾರಿಯನ್ನೇ ಆಯ್ಕೆ ಮಾಡಿಕೊಂಡು ತಪ್ಪುಗಳ ಮೇಲೆ ತಪ್ಪು ಮಾಡಿಕೊಂಡು ಕಷ್ಟಗಳನ್ನು ಜಾಸ್ತಿ ಮೈಗೆಳ್ಕೊಂಡಿರುವಂಥವರು ತೊಗರಿಯನ್ನು ನೆನೆಸ್ಬಿಟ್ಟಿದ್ದೆ ತಿನ್ನಿಸಿ. ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳು ಅಂದರೆ ಸಾಲದ ಸಮಸ್ಯೆಗಳು ಜಾಸ್ತಿ ಆಗಿದೆ ಅಂತ ಹೇಳುವಂಥವರು ಮೊದಲೇ ಅಕ್ಕಿಯನ್ನು ಸ್ವಲ್ಪ ನೆನೆಸ್ಬಿಟ್ಟು ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡಿ, ಅಂದರೆ ಬೆಲ್ಲ ಪುಡಿ ಮಾಡಿಬಿಟ್ಟಿದೆ, ಅದನ್ನು ತಿನ್ನಿಸಿದಾಗ ನಿಮ್ಮ ಸರ್ವದೋಷಗಳು ಸಾಲಗಳು ತೀರುವಂಥದ್ದು. ಹಾಗೆ ಕಡಲೆಕಾಳನ್ನು, ಹಸಿ ಕಡಲೆಕಾಳನ್ನಾದರೂ ಆಗಲಿ ನೀವು ಅದನ್ನು ನೆನೆಸ್ಬಿಟ್ಟಿದೆ ಅದನ್ನು ಕೂಡ ತಿನ್ನಿಸೋದ್ರಿಂದ ನೀವು ನಿಮ್ಮ ಏನು ಕೋರಿಕೆಗಳಿರುತ್ತೆ ನೋಡಿ, ಆ ಕೋರಿಕೆಗಳನ್ನು ನೀವು ಈಡೇರಿಸಿಕೊಳ್ಳುವ ಎಲ್ಲ ಸಾಧ್ಯತೆಗಳು ಸಿಗುತ್ತೆ. ಬೀಟ್ರೋಟು ಹಾಗೂ ಮುಲ್ಲಂಗಿ ತಿನ್ನಿಸಬಹುದು, ಪಾಲಕ್ಕು, ನಾವು ಓಕ್ರಾ ಅಂತ ಹೇಳ್ತೀವಿ ನೋಡಿ, ಲೇಡೀಸ್ ಫಿಂಗರ್, ಬೆಂಡೆಕಾಯಿ ಇದನ್ನು ನೀವು ತಿನ್ನಿಸಬಹುದು. ನೋಡಿ, ಎಲ್ಲ ರೀತಿಯ ಒಂದು ಹುರುಳಿ ಕಾಳನ್ನು ಕೂಡ ತಿನ್ನಿಸೋದ್ರಿಂದ ನಮ್ಮ ಆರೋಗ್ಯ ಸಮಸ್ಯೆಗಳು, ನಮಗೆ ಏನೇ ಒಂದು ಆ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ, ಹೊರಗೆ ಬಂದುಬಿಡಬೇಕು ಅಂತ ಹೇಳುವಂಥವರು ಹುರುಳಿ ಕಾಳನ್ನು ತಿನ್ನಿಸಿ. ಹಾಗೆ ನೋಡಿ, ಮಕ್ಕಳು ಚೆನ್ನಾಗಿ ಏಳಿಗೆ ಆಗಬೇಕು, ತುಂಬ ವಿದ್ಯಾವಂತರು ಬುದ್ಧಿವಂತರಾಗಬೇಕು, ಅವರು ತುಂಬ ಚೆನ್ನಾಗಿ ಅಂದರೆ ಅವರ ಫ್ಯೂಚರಲ್ಲಿ ಅವರು ತುಂಬ ಬ್ರೈಟಾಗಿರಬೇಕು ಅಂತ ಹೇಳಿದ್ರೆ ಅವರ ಕೈಯಲ್ಲಿ ಹೆಸರು ಕಾಳನ್ನು ತಿನ್ನಿಸಿ ಅಥವಾ ನೀವೇ ತಿನ್ನಿಸಬಹುದು. ಹೆಸರು ಕಾಳನ್ನು ನೆನೆಸ್ಬಿಟ್ಟಿದ್ದೆ ತಿನ್ನಿಸಿ. ಹಾಗೂ ಇದ್ಯಾವುದನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳುವ ಸಂದರ್ಭಗಳಲ್ಲಿ 2 ಬಾಳೆಹಣ್ಣು ಅಚ್ಚು ಬೆಲ್ಲವನ್ನು ತಗೊಂಡಿದ್ದೆ, ಅಥವಾ ಒಂದು ತುಂಡು ಬೆಲ್ಲ ಸಾಕು ತಗೊಂಡಿದ್ದೆ.
ನಿಮ್ಮ ಮನೆಗಳಲ್ಲೇ ನೀವು ಹಸು ಮೇಯಿಸ್ತಾ ಇದ್ದರೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲೇ ನಿಮಗೆ ಹತ್ತಿರದಲ್ಲೇ ಹಸುಗಳಿದ್ದರೆ ಅಥವಾ ಗೋಶಾಲೆಗೆ ಹೋಗಿ ಕೂಡ ನೀವು ಆ ತಾಯಿಗೆ ನಮಸ್ಕಾರ ಮಾಡಿ ಇದನ್ನು ತಿನ್ನಿಸ್ಬಿಟ್ಟು ಯಾವುದು ಸಾಧ್ಯ ಆಗುತ್ತೋ ಅದನ್ನು ತಿನ್ನಿಸ್ಬಿಟ್ಟು ಏನಾದರೂ ಬಂದರೆ ಮಾತ್ರ ನಿಮ್ಮ ಜೀವನದಲ್ಲಿ ಕಷ್ಟಗಳು ಅನ್ನೋದು ಅಲ್ಲಿಗೆ ಫುಲ್ ಸ್ಟಾಪ್ ಇಡಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಏಕೆಂದರೆ ನಮಗೆ ಈ ಒಂದು ತಿಂಗಳಲ್ಲಿ ಮಾಘ ಮಾಸದಲ್ಲಿ ಪೌರ್ಣಮಿ ಅನ್ನೋದು ಕೂಡ ವಿಶೇಷತೆಯಿಂದ ಕೂಡಿರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ನೋಡಿ, ಗುರುವಾರ ಆಗಿರೋದ್ರಿಂದ ಗುರುವಾರ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ಕೂಡ ತಿಳಿಸ್ತೀನಿ. ಗುರು ಅಂದರೆ ನಮಗೆ ನಮ್ಮ ಜೀವನದಲ್ಲಿ ಗುರು ದೋಷ ಏನಾದರೂ ಇದ್ದರೆ ಮಾತ್ರ ತುಂಬ ಕಷ್ಟಗಳು ಪಡಬೇಕಾಗುತ್ತೆ. ಅದಕ್ಕೋಸ್ಕರ ಗುರು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅರಿಶಿಣದ ಪರಿಹಾರಗಳು ಅನ್ನೋದು ತುಂಬ ಚೆನ್ನಾಗಿ ನಮಗೆ ಕೈ ಹಿಡಿಯುವಂಥದ್ದಾಗುತ್ತೆ. ಮನೆಯಲ್ಲಿ ನೀವು ಯಾವಾಗಲೂ ಅಷ್ಟೇ ಗುರುವಾರಗಳ ಸಮಯದಲ್ಲಿ ಒಂದು ಚಿಕ್ಕ ಬೌಲಲ್ಲಾಗಿರಬಹುದು, ಲೋಟದಲ್ಲಾಗಿರಬಹುದು, ಸ್ವಲ್ಪ ನೀರನ್ನು ತಗೊಂಡಿದ್ದೆ ಒಂದು ಸ್ಪೂನ್ ಅರಿಶಿಣವನ್ನು ಹಾಕಿಬಿಟ್ಟು, ಇದು ನೋಡಿ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ, ಎಲ್ಲ ಅಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಒಂದೊಂದೇ ಹೇಳ್ತಾ ಇದ್ದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಸರ್ವ ಕಷ್ಟಗಳು ನಿವಾರಣೆ ಆಗುವಂಥ ಪರಿಹಾರ ಅಂತಲೇ ಹೇಳ್ಬಹುದು. ಇದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅರಿಶಿಣದ ನೀರನ್ನು ತಗೊಳ್ಳಿ, ಸ್ವಲ್ಪ ಪಚ್ಚ ಕರ್ಪೂರವನ್ನು ಅದಕ್ಕೆ ಮಿಕ್ಸ್ ಮಾಡಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಅಷ್ಟೇ. ನಾವು ಲೋಟ, ಗಾಜಿನ ಲೋಟ ಕೆಟ್ಟ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಅದಕ್ಕಿದೆ. ನೀರು ನಾವು ಏನು ಕೇಳ್ಕೊಳ್ತೀವೋ ಅದನ್ನು ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಗಳಲ್ಲೇ ನಮಗೆ ಮತ್ತೆ ಅದನ್ನು ವಾಪಸ್ ಕೊಡುವಂಥ ಶಕ್ತಿ ನೀರಿಗಿದೆ. ಇನ್ನು ಅರಿಶಿಣ ಅನ್ನೋದು ಎಲ್ಲ ರೀತಿಯ ಮಂಗಳಕರವಾದ ವಸ್ತುಗಳಲ್ಲಿ ಇದು ಸುಗಂಧಭರಿತವಾದ ವಸ್ತು ಕೂಡ ಆಗಿರೋದು. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಈ ವಸ್ತುವನ್ನು ನೀವು ಮಿಕ್ಸ್ ಮಾಡಿದ್ದೆ. ಪಚ್ಚ ಕರ್ಪೂರ ಅನ್ನೋದು ಮಹಾವಿಷ್ಣು ಲಕ್ಷ್ಮೀ ದೇವಿಗೆ ಪ್ರೀತಿಕರ. ಇಷ್ಟು ಶಕ್ತಿದಾಯಕವಾದ ವಸ್ತುಗಳು ಒಂದು ಬಳಿ ಸೇರಿದಾಗ ಆ ವಸ್ತುಗಳನ್ನು ನಮ್ಮ ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡಾಗ ಅದರದೇ ಆದಂಥ ಶಕ್ತಿ ತುಂಬಿರುತ್ತೆ. ಅದನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಂಡಿದ್ದೆ, ಸ್ವಲ್ಪ ಒಂದು ಹೂವು ಎಲೆ ಏನಾದರೂ ತಗೊಳ್ಳಿ, ತಗೊಂಡಿದ್ದೆ ನಿಮ್ಮ ಮನೆಯೆಲ್ಲ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಮನೆಯವರೆಗೂ ಪ್ರೋಕ್ಷಣೆ ಮಾಡಿ, ಇರುವಂಥ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.